ಸರೋಜಮ್ಮನಿಗೆ, ನಾನು ಸರೋಜಮ್ಮ ಅಂತೇಳಿ ಕಳ್ತಾ ಮುಂದೆ ಹೆಸರು ಹೇಳ್ತಾ ಹೋಗ್ತೀನಿ. ಸರೋಜಮ್ಮನಿಗೆ ಕೊಡ್ತಿದ್ದಂಥ ಸಂಭಾವನೆ ಬಗ್ಗೆ ಇಲ್ಲಿ ನಾನು ಮಾತಾಡಲಿಕ್ಕೆ ಹೊರಟಿದ್ದೀನಿ. ಸಾಮಾನ್ಯವಾಗಿ ನಾಯಕ ನಟರಿಗೆ ಹೆಚ್ಚು ಸಂಭಾವನೆ ಬರ್ತಾಯಿತ್ತು. ಸಾಮಾನ್ಯವಾಗಿ ಕನ್ನಡದಲ್ಲಿ ಮಾತ್ರ ಅಲ್ಲ, ಯಾವುದೇ ಭಾಷೆಯಲ್ಲಿ ತಗೊಂಡ್ರು ಕೂಡ ನಾಯಕ ನಟರಿಗೆ ಹೆಚ್ಚಿನ ಸಂಭಾವನೆ ಸಿಗ್ತಾಯಿತ್ತು, ಕೊಡ್ತಾಯಿದ್ರು. ಆದರೆ ಇಲ್ಲಿ ಸರೋಜಾದೇವಿಯವರಿಗೆ ತುಂಬ ಹೆಚ್ಚಿನ ಸಂಭಾವನೆ ಕೊಟ್ಟಿದ್ದಾರೆ ಅಂತ ಒಂದು ಸುದ್ದಿ. ಅದು ಗಾಳಿ ಸುದ್ದಿ ಅಲ್ಲ, ನಿಜಾಂಶನೂ ಇದೆ. ಇದೇ ಪ್ರಶ್ನೆಯನ್ನು ನಿಜವಾಗಲೂ ನೀವು ನಾಯಕ ನಟರಿಗಿಂತ ಹೆಚ್ಚು ಸಂಭಾವನೆ ಪಡಿತೀರಂತೆ ಹೌದಾ ಅಂತ ಯಾರಾದರೂ ಪತ್ರಕರ್ತ ಕೇಳಿದರೆ ಸರೋಜಾದೇವಿಯವರು ಹೇಳೋ ಉತ್ತರ, ಇಲ್ಲ, ನಾನು ಇದರ ಬಗ್ಗೆ ಏನು ಕಾಮೆಂಟ್ ಮಾಡಲಿಕ್ಕೆ ಇಷ್ಟಪಡಲ್ಲ. ಯಾಕಂದರೆ ನಾನು ಹೆಚ್ಚು ಪಡಿತೇನೆ ಅಂತೇಳಿ ಹೇಳಿ ನಾಯಕ ನಟರನ್ನು ತುಂಬ ಕೆಳ ಹಂತಕ್ಕೆ ತಗೊಂಡೋಗುವಂಥ ಯೋಚನೆ ನಂದಲ್ಲ. ನಾನು ಹಾಗೆ ಮಾಡಲಿಕ್ಕೂ ಹೇಳಲಿಕ್ಕೂ ಸಾಧ್ಯ ಇಲ್ಲ. ಈ ಪ್ರಶ್ನೆ ಇದೆಯಲ್ಲ, ಈ ಪ್ರಶ್ನೆಯಲ್ಲೇ ಉತ್ತರ ನಿಮಗೆ ಗೊತ್ತಿದೆ ಏನು ಅಂತ. ಆದರೆ ನಾನು ಸರಿಯಾಗಿ ಅದಕ್ಕೆ ಸ್ಪಂದಿಸಲಿಕ್ಕೆ ಆಗಲ್ಲ. ಇಲ್ಲಿ ನನಗೆ ನೆನಪಾಗೋದು, ಒಂದು ಕಾಲದಲ್ಲಿ ಮೊದಲು ಕನ್ನಡ ಚಿತ್ರರಂಗಕ್ಕೆ ಸಂಬಂಧಪಟ್ಟು ಮೊದಲು ನಮ್ಮ ನರಸಿಂಹರಾಜು ಅವರ ಕಾಲ್ ಶೀಟ್ ತಗೋತಾಯಿದ್ರು. ಅವರ ಕಾಲ್ ಶೀಟ್ ತಗೊಂಡ ಮೇಲೆ, ಡೇಟ್ ಸಿಕ್ಕಿದ ಮೇಲೆ ಉಳಿದವರ ಕಾಲ್ ಶೀಟ್ ತಗೋತಾಯಿದ್ರು. ಅದು ರಾಜ್ಕುಮಾರ್ ಆಗಲಿ, ಅಶ್ವಥ್ ಆಗಲಿ, ಅಥವಾ ಸಂಪತ್ ಆಗಲಿ, ಯಾರೇ ಆಗಿರಲಿ, ಫಸ್ಟ್ ಡೇಟ್ ಫಿಕ್ಸ್ ಮಾಡ್ತಾಯಿದ್ದಿದ್ದು ನರಸಿಂಹರಾಜು ಅವರ ಡೇಟನ್ನು, ಕಾಲ್ ಶೀಟನ್ನು ತೊಗೊಂಡ ಮೇಲೆ ಉಳಿದವ್ರನ್ನ ಸೆಟ್ ಮಾಡ್ಕೊಳ್ತಾಯಿದ್ರು. ಸೊ ಅದೇ ರೀತಿ ಇಲ್ಲಿ ಆಗ್ತಾ ಇತ್ತಾ ಎಂಬುದಷ್ಟೇ ಆ ಪತ್ರಕರ್ತರ ಅಂದಾಜು, ಅವರ ಪ್ರಶ್ನೆ ಹಿಂದಿನ ಉದ್ದೇಶ. ಆದರೆ ಅದಕ್ಕೆ ಸರಿಯಾಗಿ ಉತ್ತರ ಕೊಡಲಿಕ್ಕೆ ಸರೋಜಮ್ಮ ಆಗಲಿಲ್ಲ ಅವರಿಗೆ. ಆಗಲಿಲ್ಲ ಅಂದರೆ ಗೊತ್ತಿದೆ ಅವರಿಗೆ ಏನಾಗ್ತಾಯಿದೆ ಅಂತೆ. ಯಾವುದು ನಾನು ಮೊದಲೇ ಹೇಳಿದೆ, ನಮ್ಮ ನರಸಿಂಹರಾಜು ಅವರ ಕತೆಗಳನ್ನು. ಸೊ ಅವರ ಕಾಲ್ ಶೀಟ್ ಪಡೆದ ಮೇಲೆ ರಾಜ್ಕುಮಾರ್ದು ಕಾಲ್ ಶೀಟ್ ಪಡಿತಾ ಇದ್ದಿದ್ದು. ಅದೇ ರೀತಿ ನಮ್ಮ ಸರೋಜಾದೇವಿಯವರ ಕಾಲ್ ಶೀಟ್ ಪಡಿತಿದ್ರಾ? ಹೌದು, ನಿಜವಾಗಲೂ ಅದು ಹಾಗೇ ನಡೀತಾ ಇತ್ತು. ಅಲ್ಲೋದ್ರೂ ಅಷ್ಟೇ, ತಮಿಳ್ನಾಡಿನಲ್ಲಿ ಹೋದರೂ ಅಷ್ಟೇ, MGR call sheet ಮೊದಲೇ ಕೈಯಲ್ಲಿ ತೊಗೊಂಡು ಮತ್ತೆ ಇವರ ಸರೋಜಮ್ಮನ ಕಾಲ್ ಶೀಟಿಗೆ ಇದು ಮಾಡ್ತಾಯಿದ್ರು. ಅದೆರಡು ಮ್ಯಾಚ್ ಆದಾಗ ಒಂದು ಸಿನಿಮಾ ಆಗ್ತಾಯಿತ್ತು ಅಲ್ಲಿ.
ಊರಿನಲ್ಲಿ
ತಮಿಳುನಾಡಿನಲ್ಲಿ ಬಿ ಸರೋಜಾದೇವಿ ಹವ, ದೊಡ್ಡ ಹವ ಸೃಷ್ಟಿಸಿದ್ದು ಅಲ್ಲೇ. ಮೂವರು, ಯಾರು ಜಮಿನಿ ಗಣೇಶನಾಗಿರಲಿ, ಶಿವಾಜಿ ಗಣೇಶನಾಗಿರಲಿ, MG ರಾಮಚಂದ್ರನಾಗಿರಲಿ, ಈ ಮೂವರಿಗೂ ಅತ್ಯಂತ ಬೇಕಾದ ನಾಯಕಿ ಅಂದರೆ ಬಿ ಸರೋಜಾದೇವಿನೇ. ಆದ್ದರಿಂದ ಅವರಿಬ್ಬರ ಡೇಟ್ಗಳನ್ನು ಹೊಂದಿಸಿಕೊಂಡು ಅವರು ಸಿನಿಮಾಕ್ಕೆ ವ್ಯವಸ್ಥೆ ಮಾಡ್ಕೊಳ್ತಾಯಿದ್ರು. ಉಳಿದ ಎಲ್ಲ ಶೂಟಿಂಗ್ ಆಗಿರಲಿ, ಆಮೇಲೆ ಅವರಿಗೆ ಸಂಬಂಧಪಟ್ಟ ಸಂಭಾಷಣೆ ಆಗಿರಲಿ, ಕತೆ ಆಯ್ಕೆ ಮಾಡ್ಕೊಳ್ಳೋದಾಗಲಿ, ಎಲ್ಲರೂ ಅವ್ರಿಗೆ ಇಷ್ಟ ಆಗುವಂಥ ರೀತಿಯಲ್ಲೇ. ಮೊದಲು ಹೇಳ್ತಾ ಇದ್ದಾರಲ್ಲ, ಇಲ್ಲಿನೇ ಅದು ನಡೀತಾ ಇರ್ತದೆ. ಸೊ ಶಿವಣ್ಣನಿಗೆ, ಶಿವರಾಜ್ ಕುಮಾರಿಗೆ ಎಂಥ ಕತೆ ಬೇಕೋ ಅದೇ ರೀತಿಯಲ್ಲಿ ಕತೆ ಹೆಣೆಯೋದು, ಇದು ಶಿವರಾಜ್ ಕುಮಾರ್ಗೆ ಸಂಬಂಧಪಟ್ಟಂಥ ಕತೆ. ಇಲ್ಲಿ ಈ ವಿಷಯ ಇರಬೇಕು, ಶಿವಣ್ಣ ಈ ಪಾತ್ರ ಮಾಡಿದರೆ ಯಾವ ರೀತಿಯಲ್ಲಿ ಆಗ್ಬೋದು, ಇದೇ ಥರ ಅಲ್ಲಿನೂ ಅಷ್ಟೇ. ಯಾರು ಬಿ ಸರೋಜಾದೇವಿ ಅವರು ಈ ಪಾತ್ರವನ್ನು ಮಾಡಿದರೆ ಹೇಗಿರ್ತದೆ ಅಂತೇಳಿ ಹೆಚ್ಚಾಗಿ ಅಲ್ಲಿ ಕ್ಲಿಕ್ ಆಗಿರೋದು ಈಗ ನಾವು ನೋಡ್ತಾ ಇರೋದು ಸರೋಜಮ್ಮನ ಅಗಲಿಕೆಯ ನಂತರ ನೋಡ್ತಾ ಇರೋದು ಹಾಡುಗಳು, ಯಾವುದೇ ಹಾಡುಗಳು ಎಲ್ಲ ತುಂಬ ಅದ್ಭುತವಾಗಿ ಮೂಡಿ ಬಂದಂಥ, ಅದು ಪಿಕ್ಚರೈಸೇಷನ್ ಆಗಿರಲಿ ಅಥವಾ ಹಾಡಿನ ಸಾಲುಗಳಾಗಿರಲಿ ಅಥವಾ ಟ್ಯೂನ್ಗಳಾಗಿರಲಿ. ಅಲ್ಲಿ MGRಗೆ, ನಮ್ಮ ಶಿವಾಜಿ ಗಣೇಶನಿಗೆ ಮತ್ತು ಜಮಿನಿ ಗಣೇಶನಿಗೆ TM Soundararajan ಅಂತೇಳಿ ಒಬ್ಬ ಗಾಯಕ ಇದ್ದರು. ಅವರು ಶಿವಾಜಿ ಗಣೇಶನಿಗೆ ತಕ್ಕ ಹಾಗೆ ಅವರು ಹಾಡ್ತಾಯಿದ್ರು. ಅದೇ ರೀತಿ ಜಮಿನಿ ಗಣೇಶನ ವಾಯ್ಸ್ ಏನಿದೆಯೋ ನೋಡ್ತಾ ಇದ್ದರೆ ಜಮಿನಿ ಗಣೇಶನೇ ಹಾಡುವಾಗೆ ನಮಗೆ ಕಾಣ್ತಾಯಿತ್ತು, MGR ಹಾಡುವಂಗೆ ನಮಗೆ ಕಾಣ್ತಾಯಿತ್ತು. ಇಲ್ಲೂ ಅಷ್ಟೇ ಪಿ ಸುಶೀಲಾ ಹಾಡ್ದಂದರೆ ಬಿ ಸರೋಜಾದೇವಿ ಹಾಡ್ದಂಗೆ ಅಷ್ಟು ಮ್ಯಾಚ್ ಆಗ್ತಾಯಿತ್ತು ಅವರಿಗೆ. ಸೊ ಆ ಆಯ್ಕೆ ಕೂಡ ಅಲ್ಲಿ ಮಾಡ್ತಾಯಿದ್ರು ತಮಿಳ್ನಾಡಿನಲ್ಲಿ. ಅಲ್ಲಿ ಹೋದಾಗ MGRಗೆ ಎಷ್ಟು ಗೌರವ ಸಿಗ್ತಿತ್ತೋ ಬಿ ಸರೋಜಾದೇವಿಯವರಿಗೆ ಅಷ್ಟೇ ಗೌರವ ಸಿಗ್ತಾಯಿತ್ತು. ಯಾರೋ ಒಂದು ಸೆಟ್ಟಿಗೆ ಹೋದಾಗ ಎದ್ದು ನಿಲ್ಲುವುದಾಗಲಿ, ರೆಸ್ಪೆಕ್ಟ್ ಕೊಡೋದಾಗಲಿ, ಅಥವಾ ಒಂದು ಗ್ಲಾಸ್ ನೀರು ತಂದು ಕೊಡೋದ್ರಲ್ಲೂ ಕೂಡ ಆ ಎರಡು ವ್ಯತ್ಯಾಸ ಗೊತ್ತಾಗ್ತಿತ್ತು. ಯಾರು MGRಗೆ ಕೊಡೋದಾಗಿರಲಿ, ಬಿ ಸರೋಜಾದೇವಿಯವರಿಗೆ ಒಂದೇ ರೀತಿಯ ಟ್ರೀಟ್ಮೆಂಟ್ ಇತ್ತು. ಬಟ್ ಹೊರಗಡೆ ಯಾರಿಗೆ ಕೊಡದಿದ್ದರೆ ಅದು ಆ ರೀತಿ ಇರ್ತಾ ಇರಲಿಲ್ಲ. ಸೊ ರೆಸ್ಪೆಕ್ಟ್ ಪಡೆಯೋದ್ರಲ್ಲಿ ಸರೋಜಾದೇವಿ ನಮ್ಮ ಹೀರೋಗಳಷ್ಟೇ ಎತ್ತರಕ್ಕೆ ಇದ್ದರು ಅವರು. ಸರೋಜಾದೇವಿ ಪಡೆದ ಆ ಖ್ಯಾತಿ ಇದೆಯಲ್ಲ, ಆ ಖ್ಯಾತಿ ಮತ್ತು ಪ್ರೀತಿ ಅಲ್ಲಿಯ ತಮಿಳುನಾಡಿನಲ್ಲಿ ಅದು ಅದ್ಭುತ ಅದ್ಭುತ ಅದ್ಭುತ. ಅಭಿನಯ ಶಾರದೆ ಅಂತೇಳಿ ನಮ್ಮಲ್ಲಿ ಒಂದು ಬಿರುದು ಪಡೆದವರು ನಮ್ಮ ಜಯಂತಿಯವರು. ಆದರೆ ಇಲ್ಲಿ ಬಿ ಸರೋಜಾದೇವಿಯವರಿಗೆ ಅಭಿನಯ ಸರಸ್ವತಿ ಅಂತೇಳಿ ಬಿರುದಿತ್ತು.
ಇವರು ಅಭಿನಯ ಸರಸ್ವತಿ ಬರೀ ಕನ್ನಡಕ್ಕೆ ಮಾತ್ರ ಸೀಮಿತವಾದ್ದಲ್ಲ, ತಮಿಳು, ತೆಲುಗು, ಹಿಂದಿ ಎಲ್ಲ ಭಾಷಾ, ಪಂಚಭಾಷೆಗಿಂತ ಹೆಚ್ಚು ಭಾಷೆಯಲ್ಲಿ ಮಾಡಿದರೂ ಕೂಡ ಪಂಚಭಾಷಾ ತಾರೆ ಅಂತೇಳಿ ಖ್ಯಾತಿ ಪಡೆದಿದ್ದರು. ಒಬ್ಬರು ಕೇಳಿದರು, ನೀವು ಇಷ್ಟೆಲ್ಲ ಮಾಡ್ತಾಯಿದ್ರಲ್ಲ, ಸುಮಾರು ಒಂದು 29 ವರ್ಷದಲ್ಲಿ 161 ಸಿನಿಮಾಗಳಲ್ಲಿ ಆ್ಯಕ್ಟ್ ಮಾಡಿದ ಮಹಾನ್ ಕಲಾವಿದೆ ಬಿ ಸರೋಜಾದೇವಿ. ಅವರಿಗೆ ಡೌಟ್ ಬಂತು, ನೀವು ಹೇಗೆ ಇದನ್ನೆಲ್ಲ ಅಲ್ಲಿ ತೆಲುಗು ಸಿನಿಮಾದಲ್ಲಿ ಆ್ಯಕ್ಟ್ ಮಾಡ್ತೀರಿ, ಹಿಂದಿಯಲ್ಲಿ ಮಾಡ್ತೀರಿ, ತಮಿಳು ಮಾಡ್ತೀರಿ, ಈ ಕಡೆ ಕನ್ನಡದಲ್ಲಿ ಮಾಡ್ತೀರಿ, ಹೇಗೆ ಟೈಮ್ ಹೊಂದಾಯಿಸ್ಕೊಂಡು ಟೈಮ್ ಹೇಗೆ ಅಡ್ಜಸ್ಟ್ ಮಾಡ್ಕೊಳ್ತೀರಿ ಅಂತೇಳಿ. ಆಗ ಸರೋಜಾದೇವಿ ಹೇಳಿದ್ದು, ನಾನು ಒಂದು ದಿನಕ್ಕೆ 24 ಗಂಟೆ ಇದ್ದರೆ 20 ಗಂಟೆಗಳ ಕಾಲ ಕೆಲಸ ಮಾಡ್ತಾಯಿದ್ದೆ ಅಂತ. ಇದು ಯಾರಾದರೂ ಯೋಚನೆ ಮಾಡಲಿಕ್ಕೂ ಸಾಧ್ಯನಾ? 24 ಗಂಟೆಯಲ್ಲಿ ಬರೀ 4 ಗಂಟೆಗಳ ಕಾಲ ಮಾತ್ರ ರೆಸ್ಟ್, ಉಳಿದ 20 ಗಂಟೆ ಕಾಲ ಅವರು ಆ್ಯಕ್ಟ್ ಮಾಡ್ತಾಯಿದ್ರು. ಅದಕ್ಕೆ ಸಿನಿಮಾಕ್ಕೆ ಸಂಬಂಧಪಟ್ಟ ಅದರ ಬಗ್ಗೆನೇ ಯೋಚನೆ ಮಾಡ್ತಾಯಿದ್ರು. ಸಿನಿಮಾ, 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 ಸಿನಿಮಾ ಬಿಟ್ಟರೆ ಸರೋಜಾದೇವಿಯವರ ಬದುಕಿನಲ್ಲಿ ಬೇರೆ ಯಾವುದಕ್ಕೂ ಪ್ರವೇಶ ಇರಲಿಲ್ಲ. ಸೊ ಅದು ಏನಾಯಿತು, ಬೇರೆ ಬೇರೆ ರೀತಿಯಲ್ಲಿ ಅವರಿಗೆ ಹೆಲ್ಪ್ ಆಗ್ತಾ ಬಂತು. ಸಿನಿಮಾ ಅಲ್ಲಿ ತಮಿಳ್ನಾಡಿಗೆ ಹೋದಾಗ ಅಲ್ಲಿ ತಮಿಳಲ್ಲಿ ಮಾತಾಡಬೇಕು, ಇಲ್ಲಿ ಆಂಧ್ರ ಪ್ರದೇಶಕ್ಕೆ ಹೋದಾಗ ತೆಲುಗಿನಲ್ಲಿ ಮಾತಾಡಬೇಕು, ಹಿಂದಿಯಲ್ಲಿ ಹೋದಾಗ ಹಿಂದಿ ಚಿತ್ರರಂಗಕ್ಕೆ ಹೋದಾಗ ಹಿಂದಿಯಲ್ಲಿ ಮಾತಾಡಬೇಕು, ಕನ್ನಡಕ್ಕೆ ಬಂದಾಗ ಕನ್ನಡದಲ್ಲಿ ಮಾತಾಡ್ತಾರೆ. ಇದು ಎಷ್ಟು ರೂಢಿಸ್ಕೊಂಡಂದರೆ ಈವನ್ ತಮಿಳ್ನಾಡಿನಲ್ಲಿ ಅಷ್ಟೇ, ಅವಳು ತಮಿಳ್ನಾಡಿನಲ್ಲಿದ್ದರೂ ಕೂಡ ಕನ್ನಡದ ಅರಗಿಣಿ ಅಂತೇಳಿ ಕರೀತಾಯಿದ್ರು ಅವರು ತಮಿಳ್ನಾಡಿನವರು. ಅಷ್ಟು ಪ್ರೀತಿಯಿಂದ ಕರೀತಾಯಿದ್ರು, ಕನ್ನಡದ ಅರಗಿಣಿ ನಮ್ಮ ತಮಿಳಿಗೆ ಬಂದಿದ್ದಾರೆ, ತಮಿಳು ಚಿತ್ರರಂಗಕ್ಕೆ ಬಂದಿದ್ದಾರೆ ಅಂಥೇಳಿ. ಅಂಥ ಒಂದು ಪ್ರೀತಿಯಿಂದ ಅವರನ್ನು ಸ್ವಾಗತಿಸಿದ್ದು ನಿಜವಾಗೂ ವಿಶೇಷನೇ. ಬಿ ಸರೋಜಾದೇವಿ ಅಂತಿಂಥ ನಾಯಕಿ ಅಲ್ಲ, 20 ಗಂಟೆ ಕೆಲಸ ಮಾಡುವಂಥ ವ್ಯಕ್ತಿ ನಾವು ನೋಡೋದು ಕಷ್ಟ, ನಮಗೆ ಸಿಗೋದಿಲ್ಲ, ಲೆಕ್ಕ ಹಾಕಿದರೂ ಸಿಗೋದಿಲ್ಲ. ಅಂಥ ಸರೋಜಾದೇವಿ ಅಚ್ಚಳಿಯದ ದಾಖಲೆಯನ್ನು ಮಾಡಿಕೊಂಡು ಹೊರಟೋಗಿದ್ದಾರೆ. ಇಲ್ಲಿ ಈಗ ನಾನು ಒಂದು ಪ್ರಮುಖವಾದ ವಿಚಾರದ ಬಗ್ಗೆ ಮಾತಾಡಲಿಕ್ಕೆ ಹೊರಟಿದ್ದೇನೆ. ಇದು ಪಂಚಭಾಷಾ ತಾರೆಯರಿಗೆ ಸಂಬಂಧಪಟ್ಟ ಆಸ್ತಿ ಪಾಸ್ತಿಗೆ ಸಂಬಂಧಪಟ್ಟಂಥ ವಿಚಾರ. ಇದರಲ್ಲಿ ಲೀಲಾವತಿ, ಜಯಂತಿ, ಭಾರತಿ, ಆರತಿ ಮತ್ತು ಸರೋಜಾದೇವಿ ಸೇರಿಕೊಂಡಿದ್ದಾರೆ. ಇದು ಹಿನ್ನೆಲೆಯಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮ ಇದ್ದರೂ ಕೂಡ ಇವರ ಆ್ಯಕ್ಟಿಂಗ್ನಲ್ಲಿ, ಇವರ ಅಭಿನಯ ಸಾಮರ್ಥ್ಯದಲ್ಲಿ ಎಷ್ಟು ಆಸ್ತಿಪಾಸ್ತಿ ಮಾಡಿದ್ದಾರೆ ಎಂಬುದಷ್ಟೇ ಈ ಭಾಗದ ಸಬ್ಜೆಕ್ಟ್. ಲೀಲಾವತಿಯವರನ್ನು ತಗೊಂಡೆ. ಬದುಕಿದ್ದಾಗ ನೀವು ಲೀಲಾವತಿಗೆ ಮೈಕ್ ಹಿಡಿದ್ರೆ ಅಳೋದು. ನಾನು ತಮಾಷೆ ಮಾಡ್ತಿದ್ದೆ, ಏನಮ್ಮ ಮೈಕ್ ಹಿಡಿದ ಕೂಡಲೇ ಅಳೋದೇ ಸರ್, ಯಾಕೆ ಅಳ್ತೀರಿ ಅಂತ. ಇಲ್ಲ, ನನಗೆಲ್ಲ ಕೊಟ್ಟಿದ್ದಾನೆ ಪರಮಾತ್ಮ, ಎಲ್ಲವನ್ನೂ ಕೊಟ್ಟಿದ್ದಾನೆ, ನಾನು ಬಯಸಿದ್ದು ಬಯಸಾದ್ದು ಎಲ್ಲವನ್ನೂ ಕೊಟ್ಟಿದ್ದಾನೆ. ಆದರೆ ನಮ್ಮ ಸರ್ಕಾರದಿಂದ ಒಂದು ಸೈಟ್ ನನಗೆ ಕೊಟ್ಟಿಲ್ಲ ಅಂತ ಬೇಜಾರು ಅಂತ. ಒಬ್ಬೊಬ್ಬರಿಗೆ ಯಾವ ಬೇಜಾರಿರುತ್ತೆ ಅಂತ ಹೇಳೋದಕ್ಕೆ ಇದು ಒಂದು ಕಾರಣ ಆಗಿರ್ತದೆ. ಒಂದು ದಿವಸ ಪಟ್ಟಾಗಿ ಕೂತ್ಕೊಂಡೆ ಲೀಲಾವತಿ ಅವ್ರ, ಯಾಕೆ ಇವರು ಅಳ್ತಾರೆ, ಯಾಕೆ ಇವರ ಸಮಸ್ಯೆ ಏನು ಅಂತೇಳಿ ಕೇಳಿದೆ. ನಿಮಗೆ ಎಷ್ಟು ಆಸ್ತಿ ಇದೆಯಮ್ಮ ಅಂತ. ಯಾರು ಕೇಳೋ ಪ್ರಶ್ನೆ ಅಲ್ಲ, ನಾನು ಕೇಳಿದೆ, ಅಷ್ಟು ಸರಿ ಇತ್ತು ಅವ್ರ ಹತ್ರ. ಚೆನ್ನೈನಲ್ಲಿ ಎಕರೆಗಟ್ಟಲೆ ಜಾಗ ಇದೆ ಗಣೇಶ್ ಅವರು, ಅಲ್ಲಿ ಅದರಲ್ಲಿ 1 ಎಕರೆ ತಗೊಂಡು ಸೇಲ್ ಮಾಡಿ ರಾಜಣ್ಣ ಅಂತ ಒಂದು ಸಿನಿಮಾ ಮಾಡಿರೋರು. ಅದು ಹೇಗೋ ನನ್ನ ಪಾಲಿನ ಪಾಲದು ಆಸ್ತಿ. ಇಲ್ಲಿ ನಮ್ಮ ನೆಲಮಂಗಲದ ಒಂದು 3-4 ಎಕರೆ ಜಾಗ ಇದೆ, ಅಲ್ಲಿ ಒಂದು ಬಂಗಲ ಕಟ್ಟಿದ್ದೀನಿ, ಅಲ್ಲಿ ನಾನು ಯಾವಾಗಲಾದರೂ ಬಂದಾಗಿರ್ತೀನಿ ಅಂತ. ಆಮೇಲೆ ಸೊಂಡೆಹಳ್ಳಿ, ಅಲ್ಲಿ ಒಂದು ಜಾಗ ತೊಗೊಂಡಿದ್ದೇನೆ. ಅದು ಆ್ಯಕ್ಚುಲಿ 7 ಪರ್ವತ, ಏಳು ಬೆಟ್ಟಗಳ ಜಾಗ, ನಡುವಿನಲ್ಲಿ ಇವರ ಭೂಮಿ. ಅದನ್ನು ಆಯ್ಕೆ ಮಾಡ್ಕೊಳ್ಳಿಕ್ಕೂ ಒಂದು ಕಾರಣ ಇದೆ. ಲೀಲಾವತಿಯವರು ಒಂದು ದಿವಸ ಆ ಕಡೆ ಹೋಗ್ತಾ ಅಲ್ಲಿ ಸೀತಾಫಲ, ಲೀಲಾವತಿಯವರಿಗೆ ಸೀತಾಫಲ ಅಂದರೆ ಭಾರಿ ಇಷ್ಟ. ಅಲ್ಲಿ ಸಿಕ್ಕಾಪಟ್ಟೆ ಸೀತಾಫಲ ಬೆಳೆದಿತ್ತು. ಅದನ್ನು ನೋಡಿದು ನಮ್ಮ ಮಗನ ಹತ್ರ ಹೇಳಿದಂತೆ, ವಿನೋದರಾಜ್ ಹತ್ರ, ಈ ಜಾಗ ನಾವು ತಗೋಬೇಕು ಅಂತೇಳಿ. ಅಮ್ಮ ಯಾಕಮ್ಮ, ಇರೋದೇ ಸಾಕಷ್ಟಿದೆ, ಅದನ್ನು ನೋಡಿಕೊಂಡ್ರೆ ಸಾಕಾಗಿದೆ, ಇದನ್ನು ಮತ್ತೆ ಯಾಕೆ ತೊಗೋಬೇಕು ಅಂತೇಳಿ. ಆದರೆ ಇಲ್ಲ, ನಾನು ತಗೊಳ್ಳೇಬೇಕು ಸೀತಾಫಲ ಅಂತೇಳಿ. ಸೀತೆಗೂ ಲೀಲಾವತಿಗೂ ಯಾವ ಸಂಬಂಧ ಅಂತ ಗೊತ್ತಿಲ್ಲ, ಆದರೆ ಸೀತಾಫಲ ಇಷ್ಟ ಎಂಬ ಕಾರಣಕ್ಕಾಗಿ ಸೊಂಡೆಹಳ್ಳಿಯ ಆ ಜಾಗನ ಪರ್ಚೇಸ್ ಮಾಡಿರೋದು. ಇದು ಲೀಲಾವತಿಯವರು ನನ್ನ ಹತ್ರ ಹೇಳಿರೋದು. ಇದು ಬಿಟ್ಟರೆ ಮತ್ತೆ ಮೂಡ, ಮೈಸೂರಿನ ಮೂಡದಲ್ಲಿ ಒಂದು 3 ಸೈಟ್ ಹಿಡಿದಂತೆ. ಇಷ್ಟು ಆಸ್ತಿ ಪಾಸ್ತಿ ಮಾಡಿದ್ದಾರೆ, ಆದರೂ ಮೈಕ್ ಹಿಡಿದಾಗ ಅಳೋದು. ಇದು ನಾನು ಅವರನ್ನು ಛೇಡಿಸಲಿಕ್ಕೆ ಕಾರಣ. ಇದು ಲೀಲಾವತಿಯವರ ಕತೆ. ಇನ್ನು ಜಯಂತಿಯವರು, ಪಂಚಭಾಷಾ ತಾರೆ ಜಯಂತಿ, ಅಭಿನಯ ಶಾರದೆ, ಅವರು ಆಸ್ತಿ ಪಾಸ್ತಿ ಮಾಡಿದ್ದಾರೆ, ತುಂಬ ಮಾಡಿದ್ದಾರೆ. ಆದರೆ ಎಲ್ಲಿ ಕಳ್ಕೊಂಡ್ರಂದರೆ, ಎಲ್ಲಿಂದ ಪಡೆದ್ರೋ ಅಲ್ಲೇ ಕಳ್ಕೊಂಡ್ರು. ಸಿನಿಮಾ ಮಾಡಿ, ಸಿನಿಮಾ ಯಾರಿಗಾಗಿ ಮಾಡಿದರು? ವಿಜಯ್ ಅಂತ ಒಂದು ಸಿನಿಮಾ, ಅವರ ವಯಸ್ಸಿಗೆ ಮೀರಿದಂತಹ ಒಂದು ಮದುವೆ, ಚಿಕ್ಕ ಹುಡುಗನ ಜೊತೆ ಮದುವೆ ಆದರು. ಅದರಿಂದ ಪಟ್ಟ ಪಾಡು, ಅದರಿಂದ ಸಿನಿಮಾ ಸೋತಾಗ ಕೈಲಿದ್ದಂಥ ಎಲ್ಲ ದುಡ್ಡಾಗಿರಲಿ, ಆಸ್ತಿ ಪಾಸ್ತಿ ಎಲ್ಲವೂ ನಾಶ ಆಗಿ ಹೋಯಿತು. ಕೊನೆಗಾಲದಲ್ಲಿ ತುಂಬ ಕಷ್ಟದಲ್ಲಿದ್ದರು.
ಜಯಂತಿಯಮ್ಮ. ಆದರೆ ಎಲ್ಲೂ ಕೂಡ ಚುಪ್ ಚುಪ್ ಎಲ್ಲೂ ಮಾತಾಡ್ತಾ ಇರಲಿಲ್ಲ ಅದರ ಬಗ್ಗೆ. ಇಷ್ಟು ಆಸ್ತಿ ಹೋಯಿತು, ಇಷ್ಟು ಆಸ್ತಿ ಬಂತು ನನಗೆ ಅಂತೇಳಿ ಜಯಂತಿ ಯಾವತ್ತೂ ಮಾತಾಡಲಿಲ್ಲ. ಭಾರತಿಯವರು ನನ್ನ ತಿಳಿದ ಮಟ್ಟಿಗೆ ಭಾರತಿಯವರು ಪಂಚಭಾಷಾ ತಾರೆ, ಅವರು ಸಾಕಷ್ಟು ಮಾಡಿದ್ದಾರೆ ಅಂತ ಅನಿಸುತ್ತೆ. ಆದರೆ ನನಗೆ ಎದುರು ಕಂಡದ್ದು ಒಂದು, ಈಗ ಜಯನಗರದಲ್ಲಿರುವಂಥ ಮನೆ ವಲ್ಮೀಕ ಅಂತೇಳಿ. ವಲ್ಮೀಕ ಅಂದರೆ ವಾಲ್ಮೀಕಿ, ವಾಲ್ಮೀಕಿ ಹುತ್ತ, ಹುತ್ತದಿಂದ ಬಂದಂಥ ಹಾವು, ನಾಗರ ಹಾವು ಎಂಬ ದೃಷ್ಟಿಯಲ್ಲಿ ಆ ಮನೆಗೆ ವಲ್ಮೀಕ ಅಂತ ಹೆಸರಿಟ್ಟಿದ್ದಾರೆ. ಅದನ್ನು ವಿಷ್ಣುವರ್ಧನ್ ಇರುವಾಗ ಆ ಮನೆ ಬೇರೆ ರೀತಿ ಇತ್ತು. ಅದನ್ನು ಒಡೆದು ನೆಲಸಮ ಮಾಡಿ ಒಂದು ದೊಡ್ಡ ಬಂಗ್ಲೆ ಕಟ್ಟಿದ್ದಾರೆ, 4 ಫ್ಲೋರ್ನ ಬಂಗ್ಲೆ ಅದ್ಭುತವಾಗಿ ಕಟ್ಟಿದ್ದಾರೆ. ಇದು ಭಾರತಿಯವರ ಆಸ್ತಿ ಪಾಸ್ತಿ ಸಂಬಂಧಪಟ್ಟ ವಿಚಾರ. ಇನ್ನು ಆರತಿಯವರ ಆಸ್ತಿ ಪಾಸ್ತಿ ಬಗ್ಗೆ ನನಗೆ ಪಕ್ಕಾ ನೆನಪಿದೆ. ಆ JP ನಗರದ ಕೊನೆಯಲ್ಲಿ ಅವರೊಂದು ಮನೆ ಕಟ್ಟಿದರು, ಬೆಳ್ಳಿತೆರೆ ಅಂತ. ನನಗೆ ಆ ಕಾಲದಲ್ಲಿ ನಾನು ಬೆಂಗಳೂರಿಗೆ ಬಂದ ಹೊಸತರಲ್ಲಿ ಒಂದು ಆರತಿಯವರ ಮನೆ ನೋಡಬೇಕು ಅಂತ ಮಲ್ಲೇಶ್ವರದಿಂದ ಸೈಕಲ್ ಹತ್ಕೊಂಡು ಹೋಗಿದ್ದೆ. ಅದು ಬೆಂಗಳೂರಿನ ಹೊರವಲಯದ ಜಾಗ ಆಗಿತ್ತು JP ನಗರ. ಈಗ ಬಿಡಿ, ಆ ಕಡೆ 7th face ಅದೆಲ್ಲ ಇಲ್ಲಿಗೆ ಸೇರ್ಕೊಂಡ್ಬಿಟ್ಟಿದೆ. ಅಲ್ಲಿ ಹೋದಾಗ ಬೆಳ್ಳಿತೆರೆ ಅಂತ ಅವರ ಮನೆಗೆ ಹೆಸರಿತ್ತು. ಅದು ಬೋರ್ಡು ನೋಡಿದ ನನ್ನ ಜ್ಞಾಪಕ ಈಗಲೂ ಇದೆ ನನ್ನಲ್ಲಿ. ಅವರು ಆ ಮನೆ ಕಟ್ಟಲಿಕ್ಕೆ ಪಟ್ಟ ಶ್ರಮ ಆರತಿಗಿಂತ ಹೆಚ್ಚಾಗಿ ಪುಟ್ಟಣ್ಣ ಕಣಗಾಲ್ ಅಂತೇಳಿ ಯಾವುದೋ ಒಂದು ಸಂದರ್ಭದಲ್ಲಿ ನಾನು ಇದನ್ನು ಮೆನ್ಷನ್ ಮಾಡಿದ್ದೀನಿ. ಅವರ ಪ್ರಣಯ ತುಂಬ ದೊಡ್ಡ ರೀತಿಯಲ್ಲಿ ಬೆಳೀತಿದ್ದಂಥ ಸಂದರ್ಭದಲ್ಲಿ ಆರತಿಗಾಗಿ ಆ ಮನೆ ಕಟ್ಟಿಕೊಟ್ಟಿದ್ದು ಪುಟ್ಟಣ್ಣ ಕಣಗಾಲವರು ಅಂತ ಈಗಿರುವಂಥ ಒಂದು ಸುದ್ದಿ. ಬೆಳ್ಳಿತೆರೆ ಅಂತ ಹೆಸರಿಟ್ಟಿದ್ದೇ ಪುಟ್ಟಣ್ಣ ಆ ಮನೆಗೆ. ಇದು ಅದೇ ಮನೆಯಲ್ಲಿ ಅವರ ಮಗಳು, ಅಂದರೆ ಪುಟ್ಟಣ್ಣ ಮತ್ತು ಆರತಿಯ ಮಗಳು ಯಶಸ್ವಿನಿ ಅಂತೇಳಿ ಇರಬೇಕು ಆಕೆ ಹೆಸರು, ಒಂದು ಮಿಠಾಯಿ ಮನೆ ಅಂತ ಒಂದು ಸಿನಿಮಾ ಮಾಡಿದರು. ಆ ಸಿನಿಮಾಕ್ಕೆ ಸಂಬಂಧಪಟ್ಟ ಎಲ್ಲ ಕೆಲಸ ನಡೆದಿರೋದು ಬೆಳ್ಳಿತೆರೆಯಲ್ಲಿ, ಆ ಮನೆಯಲ್ಲಿ. ಅಂಥ ಮನೆ ಈಗ ಇಲ್ಲ, ನೆಲಸಮಾಗಿದೆ. ಅದನ್ನು ಬೇರೆ ಸೇಲ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಮಾರಾಟ ಮಾಡಿ ಆರತಿಗೆ ಎಲ್ಲಿದ್ದಾರೋ, ಏನು ಮಾಡ್ತಾಯಿದ್ದಾರೋ ಯಾರಿಗೂ ಏನು ಗೊತ್ತಿಲ್ಲ. ನಮ್ಮ ಒಟ್ಟು ಸಂಪರ್ಕಕ್ಕೆ ಇಲ್ಲ ಆರತಿಯವರು. ಇದು ಆರತಿಯವರಿಗೆ ಸಂಬಂಧಪಟ್ಟಿದ್ದು. ಸರೋಜಮ್ಮನವರ ಆಸ್ತಿ ಪಾಸ್ತಿ ಬಗ್ಗೆ ಯಾರಿಗೂ ಮತ್ತಮ್ಮತ್ತಲ್ಲಿ ಯಾರಿಗೂ ಗೊತ್ತಿಲ್ಲ. ಒಂದೇ ಒಂದು ನನಗೆ ಆ ಕಾಲದ ಒಂದು ನೆನಪಂದರೆ, ಅವರು ಶ್ರೀಹರ್ಷ ಅನ್ನೋರನ್ನು ಮದುವೆ ಆಗಿದ್ದರು. ಶ್ರೀಹರ್ಷ ಹೋಟೆಲ್ ಅಂತೇಳಿ ಶಿವಾಜಿನಗರದ ರಸ್ತೆಯಲ್ಲಿ ಒಂದು ಹೋಟೆಲ್ ಇದೆ, ಅದು ಅವ್ರದ್ದು ಶ್ರೀಹರ್ಷ ಹೆಸರಿನ ಹೋಟೆಲ್. ಅದು ಈಗ ಇದೆಯೋ ಅಥವಾ ಇವರ ಹೆಸರಿನಲ್ಲಿದೆಯೋ ಗೊತ್ತಿಲ್ಲ. ಅವರ ಮಗ ಗೌತಮ್ ಒಂದು ಅವರಿಗೆಲ್ಲ ಆಸ್ತಿ ಪಾಸ್ತಿಯನ್ನೆಲ್ಲ ಹಂಚಿಕೊಂಡು ಹೋಗಿದ್ದಾರೆ, ವಿಲ್ ಮಾಡಿಟ್ಟು ಹೋಗಿದ್ದಾರೆ ಅಂತ ಒಂದು ಸುದ್ದಿ ಇದೆ. ಇವರಿವರಿಗೆ ಇಂತಿಂಥ ಆಸ್ತಿ, ಇಂತಿಂಥ ಜಾಗ, ಇಂತಿಂಥ ಬಿಲ್ಡಿಂಗ್, ಇಂತಿಂಥ ಮನೆ ವಿಲ್ ಮಾಡಿಟ್ಟೇ ಹೋಗಿದ್ದಾರೆ ಅಂತೇಳಿ ಒಂದು ಸುದ್ದಿ ಇದೆ. ಇದು ಸರೋಜಮ್ಮನಿಗೆ ಸಂಬಂಧಪಟ್ಟ ವಿಷಯ. ಎಷ್ಟೇ ತಲೆಮಾರು ಬಂದರೂ ಕೂಡ ಆಸ್ತಿ ಪಾಸ್ತಿ ಕರಗಲಿಕ್ಕೆ ಸಾಧ್ಯ ಇಲ್ಲ. ಅಷ್ಟು ಏನು ಆಸ್ತಿಯನ್ನು ಮಾಡಿದ್ದಾರೆ ಬಿ ಸರೋಜಾದೇವಿಯವರು. ಇದು ನಿಯತ್ತಿನ ದುಡಿಮೆಯಿಂದ ಬಂದಂಥ ಹಣದಿಂದ ಮಾಡಿರುವ ಆಸ್ತಿ ಪಾಸ್ತಿ. ಅದರಲ್ಲೂ ಮಲ್ಲೇಶ್ವರದ ಜಾಗ ಒಂದು ಸಲ ಅವರು ನಮ್ಮನ್ನು ಕರೆದಿದ್ದರು, ಪತ್ರಕರ್ತರನ್ನು ಕರೆದಿದ್ದರು. ಯಾವುದು ಸತ್ಯನಾರಾಯಣ, ಹೌದು, ಸುಮಾರಾಗಿ ವರ್ಷಕ್ಕೆ ಒಂದು ಸಲ ಸತ್ಯನಾರಾಯಣ ಪೂಜೆ ಮಾಡೋದಿದ್ರು. ಅದೇ ಆ ಕಾರಣಕ್ಕಾಗಿಯೇ ಇರಬೇಕು ನಮ್ಮನ್ನೆಲ್ಲ ಇನ್ವೈಟ್ ಮಾಡಿದರು. ನಾವು ಕುತೂಹಲದಿಂದಲೇ ಹೋಗಿದ್ದೆ. ಹೋದಾಗ ಕಿತ್ತೂರು ರಾಣಿ ಚೆನ್ನಮ್ಮ ಹೇಗೆ ಕಾಣ್ತಾಯಿದ್ರೋ ಅದೇ ವೇಷ, ಅದೇ ಕಾಸ್ಟ್ಯೂಮ್ನಲ್ಲಿ ಸರೋಜಾದೇವಿಯವರು ನಮ್ಮನ್ನು welcome ಮಾಡಿದರು. ನೋಡಿದರೆ ಮನೆ ಒಳಗೆ ಹೋದೆವು. ಅಲ್ಲಿ ನೋಡಿದರೆ ಪೂರ್ತಿ ಮನೆ ತುಂಬ, ಗೋಡೆ ತುಂಬ ಫಲಕಗಳು, ಅದೇನೇನಿದು ಸನ್ಮಾನಕ್ಕೆ ಸಂಬಂಧಪಟ್ಟಿದ್ದು ಅದೆಲ್ಲವನ್ನು ಹಾಗೆ ಇಟ್ಟಿದ್ದಾರೆ. ಒಂಥರ ಮ್ಯೂಸಿಯಮ್ಮನ್ನು ನೋಡಿದಂಗೆ ಆಯಿತು ಅಲ್ಲಿ. ನನಗೆ ಯಾರು ಆರತಿ, ಭಾರತಿ, ಇವರೆಲ್ಲರಿಗೂ, ಲೀಲಾವತಿ, ಜಯಂತಿ ಇವರೆಲ್ಲರಿಗಿಂತ ತುಂಬ ಕಮ್ಮಿ ಸಂಪರ್ಕ ಇದ್ದಿದ್ದು ಬಿ ಸರೋಜಾದೇವಿ ಅವರದೇ. ಕಾರಣ ಏನಂದರೆ, ಅವ್ರಿಗೆ ಫೋನ್ ಮಾಡಿದಾಗ ಅವರೇ ಫೋನ್ ಎತ್ಕೊಂಡ್ರೂ ಕೂಡ ಬೇರೆ ಒಂದು ವಾಯ್ಸ್ನಲ್ಲಿ ಮಾತಾಡ್ತಾಯಿದ್ರು. ಇಲ್ಲ ಅವರು ಇಲ್ಲ ಅಂತೇಳಿ ನಮ್ಗೆ ಗೊತ್ತಿದೆ ಅದು ಸರೋಜಾದೇವಿನೇ ಮಾತಾಡ್ತಿರೋದು ಅಂತ. ಅದು ಯಾಕೆ ನನಗೊಬ್ಬರಿಗಲ್ಲ, ಇಂಡಸ್ಟ್ರಿಯ ಯಾರೇ ಫೋನ್ ಮಾಡಿದರೂ ಹಾಗೇ ಹೇಳ್ತಾ ಇದ್ರಂತೆ ಅವರು. ಇದು ನನಗೆ ಆಮೇಲೆ ಗೊತ್ತಾದ್ದು. ಈ ಕಾರಣಕ್ಕಾಗಿ ನಾನು ಹೆಚ್ಚು ಸಂಪರ್ಕ ಇಡಲಿಕ್ಕಾಗಿಲ್ಲ. ಯಾಕಂದರೆ ಫೋನ್ ಬಂದಾಗ ಎತ್ತಿ ಅವರೇ ಮಾತಾಡಿದರೂ ಕೂಡ ಇಲ್ಲ ಅವರು ಹೊರಗೆ ಹೋಗಿದ್ದಾರೆ, ಸ್ನಾನಕ್ಕೆ ಹೋಗಿದ್ದಾರೆ, ಇಲ್ಲಿ ಪೂಜೆ ಮಾಡ್ತಾಯಿದ್ದಾರೆ, ಎಲ್ಲೋ ಫಂಕ್ಷನಿಗೆ ಹೋಗಿದ್ದಾರೆ ಅಂತ ಹೇಳೋದಿದೆಯಲ್ಲ, ಅದು ಸರೋಜಮ್ಮನೇ ಹೇಳ್ತಾಯಿದ್ರು ಅಂತ ಎಲ್ಲರೂ ಹೇಳ್ತಾರೆ. ನನಗೂ ಅದು ಗುಮಾನಿ ಇದೆ ಪಕ್ಕ. ಈ ಕಾರಣಕ್ಕಾಗಿ ನಾನು ಫೋನ್ ಮಾಡಿ ಅಪಾಯಿಂಟ್ಮೆಂಟ್ ತಗೊಂಡವರ ಮನೆಗೆ ಹೋಗುವಂಥ ಸಂದರ್ಭ ಇರಲಿಲ್ಲ. ಅದಕ್ಕೆ ಹೇಳಿದ್ದು, ಯಾರು ಲೀಲಾವತಿ ಅವರಷ್ಟು ಸಂಪರ್ಕ ಬಿ ಸರೋಜಾದೇವಿಯವರ ಹತ್ರ ನನಗೆ ಇರಲಿಲ್ಲ. ಇದು ಮುಖ್ಯ ಕಾರಣ. ಇನ್ನು ಪ್ರಶಸ್ತಿ ಇದಕ್ಕೆ ಸಂಬಂಧಪಟ್ಟು ಪದ್ಮಶ್ರೀ ಬಂತು, ಪದ್ಮಭೂಷಣ ಬಂತು. ಇದು ಬಿ ಸರೋಜಾದೇವಿಯವರಿಗೆ ಹತ್ರ ಕೇಳಿದರೆ ಇದೆಲ್ಲ ಹೇಗೆ ಬಂತು, ಎಲ್ಲ ಇನ್ಫ್ಲುಯೆನ್ಸ್ ಮಾಡಿದ್ದೀರಾ ಅಂತ ಕಾಲೆಳಿಲಿಕ್ಕೆ ನೋಡಿದರೆ ಅವರು ಜೋರಾಗಿ ನಕ್ಬಿಡ್ತಾರೆ, ಇನ್ಫ್ಲುಯೆನ್ಸ್ ಅದು ಹಾಗಂದರೆ ಏನು ಅಂತೇಳಿ. ಅಂದರೆ ಅವರ ಯೋಗ್ಯತೆಗೆ ತಕ್ಕ ಹಾಗೆ ಸೆಂಟ್ರಲ್ ಗೌರ್ಮೆಂಟ್ ಕೊಟ್ಟಿರೋದು ಪದ್ಮಶ್ರೀ ಮತ್ತು ಪದ್ಮಭೂಷಣ ಅವಾರ್ಡ್ಗಳು. ಇದು ಮುಖ್ಯವಾಗಿ. ಆಮೇಲೆ ತಮಿಳುನಾಡಿನಲ್ಲಿ ಎಷ್ಟು ಪ್ರಶಸ್ತಿ ಪಡೆದಾರೋ, ಆಂಧ್ರ ಪ್ರದೇಶ ಎಷ್ಟು ಪಡೆದಾರೋ, ನಮ್ಮ ಕರ್ನಾಟಕದಲ್ಲಿ ಎಷ್ಟು ಪ್ರಶಸ್ತಿ ಪಡೆದಾರೋ ಅದು ಲೆಕ್ಕವೇ ಇಲ್ಲ. ಅಷ್ಟು ಪ್ರಶಸ್ತಿ, ಅಷ್ಟು ಐಶ್ವರ್ಯ, ಅಷ್ಟು ಹೆಸರು ಪಡೆದಂಥ ಸರೋಜಾದೇವಿ ಯಾವ ಕಾರಣಕ್ಕೂ ನಕಲಿ ಆಭರಣವನ್ನು ತೊಡ್ತಾ ಇರಲಿಲ್ಲಂತೆ. ಇದು ನನಗೆ ಭಾರಿ ಆಶ್ಚರ್ಯ ಅನಿಸುತ್ತೆ. ಸಿನಿಮಾ ಶೂಟಿಂಗ್ನಲ್ಲಿ ನಕಲಿ ಆಭರಣನೇ ಇಟ್ಕೊಳ್ಳೋದು, ಅದು ಒರಿಜಿನಲ್ ಕ್ಯಾರೆಟ್ ಬೇಕು ಅಂತೇಳಿ ಹೇಳೋದು ಸಾಧ್ಯನೇ ಇಲ್ಲ. ಆದರೆ ಈ ಅಮ್ಮ ಅಂದರೆ ಸರೋಜಮ್ಮ ಯಾವ ಆಭರಣ ಬೇಕು, ನಾಳೆ ಶೂಟಿಂಗ್ನಲ್ಲಿ ಯಾವ್ಯಾವ ಕಾಸ್ಟ್ ಒಂದು ಏನು ಆಭರಣ ಬೇಕು ಅಂತಲೇ ಇದೆಯೋ ಆ ಸೀಕ್ವೆನ್ಸ್ಗೆ ಸರಿಯಾಗಿ ಏನು ಬೇಕು ಅಂತ ಮೊದಲು ಕೇಳಿರ್ತಿದ್ರು ಡೈರೆಕ್ಟರ್ ಹತ್ರ. ಡೈರೆಕ್ಟ್ರ್ ಇಂಥದ್ದಿಂದ ಇರಲಮ್ಮ ಅಂತೇಳಿದರೆ ಮನೆಯಲ್ಲಿ ತನ್ನದೇ ಆದ ಆಭರಣನ ಒರಿಜಿನಲ್ 24 ಕ್ಯಾರೆಟ್ ಆಭರಣನ ತೊಗೊಂಡು ಬರ್ತಾಯಿದ್ರು, ಆ್ಯಕ್ಟ್ ಮಾಡ್ತಾಯಿದ್ರು. ಇದು ಆಕೆಯ ದೊಡ್ಡ ದೊಡ್ಡ ರೀತಿಯ ಅವರ ವ್ಯಕ್ತಿತ್ವವನ್ನು ಪ್ರತಿಬಿಂಬಿಸುವಂಥ ಒಂದು ಸಂದರ್ಭ ಇದು. ನಕಲಿಯನ್ನು ಇಷ್ಟಪಡದಂತಹ ಸರೋಜಾದೇವಿ ಚಿತ್ರರಂಗದ ಸಾಕಷ್ಟು ನಕಲಿಗಳ ಜೊತೆ ಹೋರಾಡಿ ಗೆದ್ದು ಬೀಗಿದವರು. ಇಂಥ ಸರೋಜಮ್ಮ ಈ ನಕಲಿಗಳ ಜಂಜಾಟವೇ ಬೇಡ ಅಂತೇಳಿ ಹೊರಟೋದರು. ಅವರಿಗೆ ಈ ಮೂಲಕ ಈ ಕಿತ್ತೂರ ರಾಣಿ ಚೆನ್ನಮ್ಮ ಸಿನಿಮಾದ ವಿವರಣೆ ಮೂಲಕ, ಡಾಕ್ಟರ್ ಸಿನಿಮಾ ಮೂಲಕ ನಾವು ಶ್ರದ್ಧಾಂಜಲಿಯನ್ನು ಅರ್ಪಿಸ್ತಾ ಇದ್ದೀವಿ. ಇಲ್ಲಿಗೆ ಈ ವಾರದ ಕಾರ್ಯಕ್ರಮ ಮುಗೀತು. ಮುಂದಿನ ವಾರ, ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಸಿನಿಮಾದ.